ರೀಚಾರ್ಜ್ ಕಾಲಾವಧಿ ಮುಗಿದ ಬಳಿಕ ನಿಮ್ಮ ಸಿಮ್ ನಂಬರ್ ಕುರಿತ ಎಲ್ಲಾ ವಿವರಗಳು ಈ ವಿಡಿಯೋದಲ್ಲಿ. ರೀಚಾರ್ಜ್ ಮಾಡದಿದ್ದರೆ ನಿಮ್ಮ ಸಿಮ್ ನಂಬರ್ ಏನಾಗುತ್ತದೆ? ಸಿಮ್ ಬಳಸುತ್ತಿದ್ದರೆ, ರೀಚಾರ್ಜ್ ಮಾಡದಾಗ ಸಿಮ್ ನಂಬರ್ ತಾತ್ಕಾಲಿಕವಾಗಿ ಸ್ಥಗಿತಗೊಳ್ಳುವುದು ಪ್ರಕ್ರಿಯೆಯ ಭಾಗವಾಗಿದೆ. ಆದರೆ ರೀಚಾರ್ಜ್ ಮಾಡದೆಯೇ ನಿಮ್ಮ ನಂಬರ್ ಬೇರೆಯವರಿಗೆ ಹೋಗಲು ಏನು ಪ್ರಕ್ರಿಯೆ ನಡೆಯುತ್ತದೆ? ಇದು ತಿಳಿದುಕೊಳ್ಳುವುದು ಮುಖ್ಯ. ಪ್ರಕ್ರಿಯೆ 1. Grace period. ರೀಚಾರ್ಜ್ ಅವಧಿ ಮುಗಿದ ನಂತರ 60ರಿಂದ 90 ದಿನಗಳವರೆಗೆ ಗ್ರೇಸ್ ಪೀರಿಯಡ್ ನೀಡಲಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ನಂಬರ್ ಇನ್ಕಮಿಂಗ್ ಕರೆಗಳಿಗೆ ಸಕ್ರಿಯವಾಗಿರುತ್ತದೆ, ಆದರೆ ಔಟ್ಗೋಯಿಂಗ್ ಕರೆಗಳು ಮತ್ತು ಡೇಟಾ ಸೇವೆ ಸ್ಥಗಿತಗೊಳ್ಳುತ್ತದೆ. 2. ಡಿಆಕ್ಟಿವೇಶನ್. ಗ್ರೇಸ್ ಪೀರಿಯಡ್ ಮುಗಿದರೂ ರೀಚಾರ್ಜ್ ಮಾಡದಿದ್ದರೆ ನಂಬರ್ ಡಿಆಕ್ಟಿವೇಟ್ ಆಗುತ್ತದೆ. 3. ಮರುಹೊಂದಿಕೆ, ರಿಅಸೈನ್ಮೆಂಟ್. ಡಿಆಕ್ಟಿವೇಶನ್ ಆಗಿ 30ರಿಂದ 60 ದಿನಗಳ ಬಳಿಕ ನಂಬರ್ ಅನ್ನು ಬೇರೆಯ ಗ್ರಾಹಕರಿಗೆ ಮರುಹೊಂದಿಸಲಾಗುತ್ತದೆ. ನಂಬರ್ ಕಳೆದುಕೊಳ್ಳುವ ಅಪಾಯದಿಂದ ತಪ್ಪಿಸಿಕೊಳ್ಳಲು, ನಿಮ್ಮ ಸಿಮ್ ನಂಬರ್ ಅನ್ನು ಉಳಿಸಿಕೊಳ್ಳಲು 90 ದಿನಗಳ ಒಳಗೆ ಸಣ್ಣ ಪ್ಲಾನ್ ರೀಚಾರ್ಜ್ ಮಾಡಿರಿ. ಗ್ರೇಸ್ ಪೀರಿಯಡ್ ಬಗ್ಗೆ ಮತ್ತು ನಿಯಮಗಳ ಬಗ್ಗೆ ನಿಮ್ಮ ಟೆಲಿಕಾಂ ಪ್ರೊವೈಡರ್ ಕಡೆಯಿಂದ ತಿಳಿದುಕೊಳ್ಳಿ. ನಿಮ್ಮ ಸಂಪರ್ಕಗಳನ್ನು ಕಳೆದುಕೊಳ್ಳುವುದು ತಡೆಯಲು ಈ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಿ ಮತ್ತು ನಿಮ್ಮ ಸಿಮ್ ಅನ್ನು ಪ್ರಕ್ರಿಯೆಯಲ್ಲಿ ನಿಷ್ಕ್ರಿಯಗೊಳ್ಳದಂತೆ ನೋಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಂದಾದಾರರಾಗುವುದನ್ನು ಮರೆಯಬೇಡಿ. ನಮಸ್ಕಾರ.